ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಸ್ಯಾಟ್ಸ್ MDM web ಪೋರ್ಟಲ್ನಲ್ಲಿ ಆಹಾರ ಧಾನ್ಯಗಳ OPENING BALANCE ಮತ್ತು ಬೇಡಿಕೆಯನ್ನು ಸಲ್ಲಿಸ್ತಕ್ಕಂಥ ವಿಧಾನ, MDM web portal ಮೂಲಕನೇ ಪ್ರತಿ ತಿಂಗಳು ಬೇಡಿಕೆಯನ್ನು, ಆಹಾರ ಧಾನ್ಯಗಳ ಬೇಡಿಕೆಯನ್ನು ಸಲ್ಲಿಸಬೇಕಾಗಿರುತ್ತೆ. ಅದನ್ನು ಯಾವ ರೀತಿ ಸಲ್ಲಿಸ್ತಕ್ಕಂಥದ್ದು ಎಂಬತಕ್ಕಂಥದ್ದನ್ನು ಈ ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಕ್ರೋಮ್ ಓಪನ್ ಮಾಡ್ಕೊತೀರಿ. ಕ್ರೋಮ್ ಓಪನ್ ಮಾಡ್ಕೊಂಡು SATS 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 MDM ಅಂತೇಳಿ ಟೈಪ್ ಮಾಡ್ತೀರಿ. ಟೈಪ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ. ನೋಡಿ, ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಅಂತೇಳಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡಿ, ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಯೂಸರ್ ನೇಮ್, ಪಾಸ್ವರ್ಡ್, ಕ್ಯಾಪ್ಚಾವನ್ನು ಕೇಳುತ್ತೆ. ನಿಮ್ಮ ಶಾಲೆಯ ಒಂದು ಯೂಸರ್ ನೇಮನ್ನು ಎಂಟ್ರಿ ಮಾಡ್ತೀರಿ, ಪಾಸ್ವರ್ಡನ್ನು ಎಂಟ್ರಿ ಮಾಡ್ತೀರಿ. ನಂತರ ಇಲ್ಲಿ ಕಾಣ್ತಕ್ಕಂಥ ಕ್ಯಾಪ್ಚಾವನ್ನು ಎಂಟ್ರಿ ಮಾಡ್ತೀರಿ. ಎಂಟ್ರಿ ಮಾಡಿ ಲಾಗಿನ್ ಅಂತೇಳಿ ಕೊಡ್ತೀರಿ. ಲಾಗಿನ್ ಅಂತೇಳಿ ಕೊಡ್ತೀರಿ. ಲಾಗಿನ್ ಆದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಅಂತ ಹೇಳಿ ಮೇಲ್ಭಾಗದಲ್ಲಿ ಮುಖ್ಯ ಶಿಕ್ಷಕರ ಹೆಸರುತ್ತೆ, ಶಾಲೆಯ ಹೆಸರಿರುತ್ತೆ, ನಂತರ ಆಕ್ಟಿವಿಟಿ ಡ್ಯಾಶ್ ಬೋರ್ಡ್ ಅಂತೇಳಿ ಕಾಣುತ್ತೆ. ನೋಡಿ, ಇಲ್ಲೆಲ್ಲದೂ ಕೂಡ total student attendance, total enrolment ಎಲ್ಲ ಕೂಡ ಮಾಹಿತಿ ಬರುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಪಕ್ಕದಲ್ಲಿ ಮೂರು ಗೆರೆಗಳು ಕಾಣ್ತದವೆ. ಆ ಮೂರು ಗೆರೆಗಳ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಹಾಗೇನೇ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ತಾವು ಕಾಣ್ತಾ ಇದೆ OPENING BALANCE ಫುಡ್ ಗ್ರೈನ್ಸ್ ಅಂತ ಏನು ಕಾಣ್ತಾ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನೋಡಿ, OPENING BALANCE ಫುಡ್ ಗ್ರೈನ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. OPENING BALANCE ಫುಡ್ ಗ್ರೈನ್ಸ್ ಅಂತ ಹೇಳಿ ಕಾಣುತ್ತೆ. ಇದೆಲ್ಲದೂ ಕೂಡ ಮಾಹಿತಿ ಕಾಣುತ್ತೆ, ಸರ್ಚ್ ಬಟನ್ ಕಾಣುತ್ತೆ. ಇದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಬೇಡಿ. ಇಲ್ಲಿ ನ್ಯೂ ಅಂತ ಇದೆ ನೋಡಿ, ನ್ಯೂ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಕಾಣ್ತಾ ಇದೆ. So add opening balance food grains ಅಂತೇಳಿ ಇಲ್ಲಿ ಅಕಾಡೆಮಿಕ್ ಇಯರು ಇದೆ. ಇಲ್ಲಿ ಸೆಲೆಕ್ಟ್ ಐಟಮ್ಸ್ ಬರುತ್ತೆ, ಕ್ವಾಂಟಿಟಿ ಎಷ್ಟು ಬೇಕು, ಸೆಲೆಕ್ಟ್ ಯೂನಿಟ್ ಎಷ್ಟು ಬೇಕು. ಇದು ಪ್ರೆಸೆಂಟ್ ನೀವು ಯಾವತ್ತು ಈ ಓಪನಿಂಗ್ ಬ್ಯಾಲೆನ್ಸನ್ನು ಅಪ್ಲೋಡ್ ಮಾಡ್ತಾ ಇದ್ದೀರಿ ಅವತ್ತು ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮಾಹಿತಿನ, ಇದು ಆ್ಯಕ್ಚುಲಿ ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಬಟ್ ಈ ಸರಿ ಈಗೆಂದು ನೀವು ಅಪ್ಲೋಡ್ ಮಾಡ್ತೀರಿ ಅವತ್ತು ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಓಪನಿಂಗ್ ಬ್ಯಾಲೆನ್ಸ್ ಏನೇನಿದೆ ಅಂತಕ್ಕಂಥದ್ದನ್ನು ಇದು ಮಾಡಬೇಕು. ಅಕಾಡೆಮಿಕ್ ಇಯರನ್ನು ನೀವು ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ರೀತಿಯ ಒಂದು ಇಸ್ವಿಗಳು ಕಾಣ್ತವೆ. ನೀವು 2024 ಮತ್ತು 25. ಸೆಲೆಕ್ಟ್ ಐಟಮ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ rice, wheat, toor dal, iodised salt. ನೋಡಿ, ಇಲ್ಲಿ ನಾವು ಶಾಲೆಯಲ್ಲಿ ಅಕ್ಷರ ದಾಸೋಹಕ್ಕೆ ಬಳಸ್ತಕ್ಕಂಥ ಎಲ್ಲ ಮಾಹಿತಿ ಕೂಡ ಇಲ್ಲಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನು ರೈಸ್ ಅಂತ ಹೇಳಿ ಇದು ಮಾಡ್ತೀನಿ. ಕ್ವಾಂಟಿಟಿ ಎಷ್ಟಿದೆ ಈಗ ಪ್ರೆಸೆಂಟ್ ನಿಮ್ಮ ಸ್ಕೂಲಲ್ಲಿ ಎಷ್ಟಿದೆ ಅಂತಕ್ಕಂಥದ್ದನ್ನು ನೀವು ಟೈಪ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಎಷ್ಟು ಒಂದಷ್ಟು 60 ಅಂತೇಳಿ ಹಾಕ್ತೀನಿ. ಅದು ನಂತರದಲ್ಲಿ ನೋಡಿ ಇಲ್ಲಿ ಸೆಲೆಕ್ಟ್ ಯೂನಿಟ್ಟು ಅಂದರೆ KGಲಿ ಹಾಕ್ತಿರೋ, ಗ್ರಾಮಲ್ಲಿ ಹಾಕ್ತಿರೋ, ಲೀಟ್ರಲ್ಲಿ ಹಾಕ್ತಿರೋ, ML milli ಲೀಟ್ರಲ್ಲಿ ಹಾಕ್ತಿರೋ ಅಂತಕ್ಕಂಥದ್ದನ್ನು ಇವು ನೀವು ಯಾವುದು ಐಟಮ್ಸನ್ನು ಸೆಲೆಕ್ಟ್ ಮಾಡ್ತೀರಿ ಅದ್ರಿಗೆ ಅನುಗುಣವಾಗಿ ನಾವು ಹಾಕಬೇಕು KG. ನಾವು KG ಇಷ್ಟನ್ನು ಹಾಕಿದ ನಂತರದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಸೇವ್ ಅಂತ ಇದೆ. ಆ ಸೇವ್ ಅನ್ನೋದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನೋಡಿ, ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಗ್ರೀನ್ ಕಲರಲ್ಲಿ ಬರುತ್ತೆ, OPENING BALANCE added successfully. ನೀವೇನು ಓಪನಿಂಗ್ ಬ್ಯಾಲೆನ್ಸನ್ನು ಆ್ಯಡ್ ಮಾಡ್ತೀರಿ ಅದು ಸಕ್ಸಸ್ಫುಲಿ ಅಂತೇಳಿ ಬರುತ್ತೆ. ನೆಕ್ಸ್ಟು ಮತ್ತೆ ನೀವೀಗ ರೈಸನ್ನು ಅಪ್ಲೋಡ್ ಮಾಡಿದಿರಿ, ಮತ್ತೆ ಬೇರೆ ಪದಾರ್ಥಗಳನ್ನು ಅಪ್ಲೋಡ್ ಮಾಡೋಕ್ಕೂ ಮತ್ತು ಬ್ಯಾಕ್ ಹೋಗ್ತೀರಿ. ಬ್ಯಾಕ್ ಹೋಗಿ ಮತ್ತೆ ಪುನಃ ಇಲ್ಲಿ ನ್ಯೂ ಅಂತ ಇದೆ ನೋಡಿ, ಆ ನ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಮತ್ತೆ ನ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದೆ ಮತ್ತೊಂದು ಇಂಟರ್ಫೇಸು ಮತ್ತೆ ಸೇಮ್ ಇದೇ ಥರ ಓಪನ್ ಆಗುತ್ತೆ. ಮತ್ತು ಇಲ್ಲಿ ಸೆಲೆಕ್ಟ್ ಅಕಾಡೆಮಿಕ್ ಇಯರ್ ಸೆಲೆಕ್ಟ್ ಮಾಡ್ತೀರಿ. ಸೆಲೆಕ್ಟ್ ಐಟಮ್ಸ್ನ ಈಗ ವೀಟನ್ನು ಹಾಕ್ತೀನಿ. ವೀಟ್ ನಮ್ಮ ಸ್ಕೂಲಾಗ ಅದೆಷ್ಟೋ ಒಂದು 50 kg ಇದೆ ಅಂತ ತಿಳ್ಕೊಳ್ಳಿ, ಯೂನಿಟ್ಟು ಅದು ಕೂಡ KGಲಿದೆ. ಮತ್ತೆ ನೀವೇನು ಮಾಡ್ತೀರಿ, ಇಲ್ಲಿ ಸೇವ್ ಅಂತೇಳಿ ಕೊಡ್ತಾ ಹೋಗ್ತೀರಿ. ಸೇವ್ ಅಂತ ಕೊಟ್ಟಾಗ ಮತ್ತೆ OPENING BALANCE added successfully ಅಂತೇಳಿ ಬರುತ್ತೆ. ನೋಡಿ, ಈ ರೀತಿ ನೀವೆಲ್ಲದನ್ನೂ ಕೂಡ ಸೇವ್ ಮಾಡಿದ ನಂತರದಲ್ಲಿ ಕೆಳಭಾಗದಲ್ಲಿ ಏನಾಗಿರುತ್ತೆ, ನೀವೇನೇನು ಸೇವ್ ಕೊಟ್ಟಿರ್ತೀರೋ ಅದೆಲ್ಲದೂ ಕೂಡ ಇಲ್ಲಿ ಸೇವ್ ಆಗ್ತಾ ಹೋಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವೇನೇನು ಸೇವ್ ಕೊಟ್ಟಿದ್ದೀರಿ ಅದೆಲ್ಲದೂ ಕೂಡ ನೋಡಿ, ಯಾವುದು ಐಟಮ್ಮು, ಕ್ವಾಂಟಿಟಿ ಎಷ್ಟು, ಯೂನಿಟ್ಟು, ಎಕ್ಸಿಸ್ಟಿಂಗ್ ಸ್ಟಾಕು ಯಾವುದು ಇಲ್ಲ ಅಂತೇಳಿ ಆ್ಯಕ್ಷನ್ ಇಲ್ಲಿ ನೋಡಿ, ಇಲ್ಲಿ ನೀವು ಗಮನಿಸ್ಬೋದು. ಆಯಿತು, ನಾನೇನೋ ಕೂಡ ಟೈಪ್ ಮಾಡ್ತಾಯಿದ್ದೆ, ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಸ್ಟಾಕಿಗೂ ಇದಕ್ಕೂ ಹೊಂದಾಣಿಕೆ ಬರ್ತಾಯಿಲ್ಲ. ಅಪ್ಲೋಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಕ್ವಾಂಟಿಟಿ ನಮ್ಮ ಸ್ಕೂಲಾಗ 50 kg ಇತ್ತು, ನಾನು 20 kg ಅಂತ ಮಾಡಿಬಿಟ್ಟೆ, ಏನು ಮಾಡೋದು? No problem. ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ರೀತಿ ಮಾಹಿತಿನ ಎಡಿಟ್ ಮಾಡ್ಬೇಕಾದ್ರೆ ಆ ಬಟನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡಿ ಈ ರೀತಿ ಕೇಳುತ್ತೆ, do you want to edit item name, rice or ಯಾವುದು, ನೀವು ಯಾವುದ್ರ ಮೇಲೆ ಯಾವುದು ಮಾಹಿತಿ ತಪ್ಪಾಗಿದೆ ಅನ್ನೋದು ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ತೀರಿ, ಈ ರೀತಿ ಕೇಳುತ್ತೆ. ಆಗ ಅದರ ಮೇಲೆ ನೀವು ಇಲ್ಲಿ ಓಕೆ ಅಂತ ಕಾಣ್ತಾ ಇದೆಯಲ್ಲ, ಆ ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡೋ ಸಂದರ್ಭದಲ್ಲಿ ನೋಡಿ ಈ ರೀತಿ ಕೇಳುತ್ತೆ, ಬರುತ್ತೆ. ನೀವು ಏನು ಅಪ್ಲೋಡ್ ಮಾಡಿರ್ತೀರಾ ಅದನ್ನು ಮತ್ತೆ ಪುನಃ ನೀವೇನು ಮಾಡ್ಬೋದು, ಚೇಂಜ್ ಮಾಡ್ಬೋದು. ಇಲ್ಲಿ ಬಂತು, ಎಸ್ ನಾನು ಮಾಡಿರ್ತಕ್ಕಂಥದ್ದು ತಪ್ಪಿದೆ ಅಂದರೆ ನೀವು ಮತ್ತೆ ಇಲ್ಲಿ ಕ್ಲಿಕ್ ಮಾಡ್ತೀರಿ, ಕ್ವಾಂಟಿಟಿ ಮೇಲೆ ಕ್ಲಿಕ್ ಮಾಡ್ತೀರಿ. ಕ್ವಾಂಟಿಟಿ ಮೇಲೆ ಕ್ಲಿಕ್ ಮಾಡಿ 50 kg ಇದ್ದದ್ದು 30 kg ಮಾಡ್ತಿರೋ, 40 ಮಾಡ್ತಿರೋ, 60 ಮಾಡ್ತಿರೋ ಅದು ಮಾಡಿ. ಮತ್ತೆ ನೀವು ಪುನಃ ನೋಡಿ ಇಲ್ಲಿ ಅಪ್ಡೇಟ್ ಅಂತ ಹೇಳಿದೆಯಲ್ಲ, ಈ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಏನೇ ಮಾಹಿತಿಗಳು ತಪ್ಪಾಯಿದ್ರೂ ಕೂಡ ಅಲ್ಲಿ ಬಂದು ಸರಿ ಆಗತ್ತೆ.
ಇದು ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಆಹಾರ ಧಾನ್ಯಗಳ ಓಪನಿಂಗ್ ಬ್ಯಾಲೆನ್ಸನ್ನು ಸ್ಯಾಟ್ಸ್ MDM web ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡ್ತಕ್ಕಂಥ ವಿಧಾನ ಇದಾಗಿದೆ. ಈಗ ನೀವು ಇಂಡೆಂಟನ್ನು ಕ್ರಿಯೇಟ್ ಮಾಡಬೇಕು. ಪ್ರತಿ ತಿಂಗಳು ನಿಮಗೆ ಎಷ್ಟು ಆಹಾರ ಧಾನ್ಯಗಳ ಬೇಕಾಗಿದೆ ಅಂತಕ್ಕಂಥ ಒಂದು ಬೇಡಿಕೆಯನ್ನು ಸಲ್ಲಿಸ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಪುನಃ ಮೇಲ್ಗಡೆ ಬನ್ನಿ. ಬಂದಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಮೂರು ಗೆರೆಗಳು ಕಾಣ್ತಾ ಇದ್ದಾವೆ. ಆ ಮೂರು ಗೆರೆಗಳನ್ನು ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿ ಕೆಳಗಡೆ ಹಿಂಗೆ ಸ್ಕ್ರೋಲ್ ಮಾಡ್ತಾ ಹೋಗಿ. OPENING BALANCE ಇತ್ತಲ್ಲ, ಅದ್ರ ಕೆಳಗಡೆನೇ ಇದೆ ನೋಡಿ ಇಂಡೆಂಟ್ ಅಂತೇಳಿ. ಆ ಇಂಡೆಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿಯ ಮತ್ತೊಂದು ಇಂಟರ್ಫೇಸ್, ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಅಂತೇಳಿ ಶಾಲೆಯ ಹೆಸರಿರುತ್ತೆ, ಮುಖ್ಯ ಶಿಕ್ಷಕರ ಹೆಸರಿರುತ್ತೆ. ನೋಡಿ, ಇಂಡೆಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದ್ಯಾವುದು ಕೂಡ ಮಾಹಿತಿಯನ್ನು ನೋಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮತ್ತೆ ಪುನಃ ಈ ನ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನ್ಯೂ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಸಂಪೂರ್ಣವಾಗಿ ನಿಮ್ಮ ಶಾಲೆಯ ಎಲ್ಲ ಡೀಟೇಲ್ಸ್ ಇರುತ್ತೆ, ಯಾವ ಇಸ್ವಿ ಡೇಟು ಎಲ್ಲ ಇರುತ್ತೆ, ವರ್ಕಿಂಗ್ ಡೇಸ್ ಎಷ್ಟು ಅಂತ ಇರುತ್ತೆ. ಕೆಳಗಡೆ ನೀವು ಏನು ಓಪನಿಂಗ್ ಬ್ಯಾಲೆನ್ಸನ್ನು ಅಪ್ಲೋಡ್ ಮಾಡಿರ್ತೀರಿ ಅದಕ್ಕೆ ಆಧಾರವಾಗಿ ಇಂಡೆಂಟ್ ಕ್ರಿಯೇಟ್ ಆಗಿರುತ್ತೆ. ಇಲ್ಲಿ ಐಟಮ್ಸ್ ಇರುತ್ತೆ, ಓಪನಿಂಗ್ ಬ್ಯಾಲೆನ್ಸ್ ಎಷ್ಟಿದೆ ಅಂತೇಳಿ ಮಾಡಿದರೆ ಇಲ್ಲಿ ಇರುತ್ತೆ. ನಂತರ ಬೆನಿಫಿಷಿಯರಿ ಅಂದರೆ ಎಷ್ಟು ಮಕ್ಕಳು ಬಳಸ್ತವೆ ಅನ್ನತಕ್ಕಂಥದ್ದು, ಸಜೆಸ್ಟೆಡ್ ಕ್ವಾಂಟಿಟಿ ಅಂದರೆ ಆ ಮಂತ್ಗೆ ಎಷ್ಟು ಬೇಕು ಅಂತಕ್ಕಂಥದ್ದು ಇರುತ್ತೆ. ಇಂಡೆಂಟ್ ಕ್ವಾಂಟಿಟಿ ಅಂದರೆ ಓಪನಿಂಗ್ ಬ್ಯಾಲೆನ್ಸ್ ಏನಿರುತ್ತೆ ಅದನ್ನು ಮೈನಸ್ ಮಾಡ್ಕೊಂಡು ಇನ್ನು ಉಳಿದಂತೆ ಎಷ್ಟು ಬೇಕೋ ಆ ತಿಂಗಳಿಗೆ ಅಂತಕ್ಕಂಥ ಮಾಹಿತಿ ಇಲ್ಲಿ ಇರುತ್ತೆ. ಹಾಗಾಗಿ ನೀವು ಓಪನಿಂಗ್ ಬ್ಯಾಲೆನ್ಸ್ ಎಷ್ಟಿದೆ ಮತ್ತು ನಿಮ್ಮ ಬೆನಿಫಿಷಿಯರಿ ಎಷ್ಟಿದೆ ಅನ್ನೋದರ ಆಧಾರದ ಮೇಲೆ ಸಜೆಸ್ಟೆಡ್ ಕ್ವಾಂಟಿಟಿ ಪ್ರತಿ ತಿಂಗಳು ಆ ಒಂದು ತಿಂಗಳ ವರ್ಕಿಂಗ್ ಡೇಸ್ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸಜೆಸ್ಟೆಡ್ ಕ್ವಾಂಟಿಟಿ ಇರುತ್ತೆ. ಓಪನಿಂಗ್ ಬ್ಯಾಲೆನ್ಸು ಮತ್ತು ಸಜೆಸ್ಟೆಡ್ ಕ್ವಾಂಟಿಟಿಯನ್ನು ಗಮನದಲ್ಲಿಟ್ಕೊಂಡು ಅದನ್ನು ಇನ್ನು ಎಷ್ಟು ಬೇಕೋ ಆ ತಿಂಗಳಿಗೆ ಇಂಡೆಂಟ್ ಕ್ವಾಂಟಿಟಿ ಅಂತಕ್ಕಂಥದ್ದು ಇಲ್ಲಿ ಮಾಹಿತಿ ಈ ಒಂದು ಭಾಗದಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ನೀವಿಲ್ಲಿ ಕ್ರಿಯೇಟ್ ಅಂತೇಳಿ ಕೊಡಬೇಕು. ಕ್ರಿಯೇಟ್ ಅಂತ ಕೊಟ್ಟಾಗ ಆಟೋಮೆಟಿಕಲಿ ಮಾಹಿತಿ ಏನಾಗುತ್ತೆ, ಅಪ್ಲೋಡ್ ಆಗುತ್ತೆ, ಅಪ್ಡೇಟ್ ಸಕ್ಸಸ್ಫುಲಿ ಅಂತೇಳಿ ಬರುತ್ತೆ. ಇದಿಷ್ಟು ಮಾಹಿತಿ ನೀವು ಓಪನಿಂಗ್ ಬ್ಯಾಲೆನ್ಸು ಮತ್ತು ಇಂಡೆಂಟನ್ನು ಸಲ್ಲಿಸ್ತಕ್ಕಂಥ ವಿಧಾನ. ನಿಮಗೆ ಇಡೀ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.